ನಮಸ್ಕಾರ. 2024ರ SSLC ಪರೀಕ್ಷಾ ಸಿದ್ಧತೆಗಾಗಿ ಪ್ರಥಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಳಬಹುದಾಗಿರುವಂತಹ MCQನ ಕೆಲವೊಂದಿಷ್ಟು ಪ್ರಮುಖ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಬಹು ಆಯ್ಕೆಗೆ ಸಂಬಂಧಿಸಿದಂತೆ 6 ಪ್ರಶ್ನೆಗಳು SSLC ಪ್ರಥಮ ಭಾಷೆ ಕನ್ನಡದಲ್ಲಿ ಕೇಳಬಹುದಾಗಿರುವಂತದ್ದಾಗಿರ್ತದೆ. ಈ ಒಂದು ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನಾವು ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಉತ್ತರಿಸಿಕೊಂಡು ಬರೋಣ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ ಎಷ್ಟು ಅಂದಾಗ, ಕನ್ನಡದ ವರ್ಣಮಾಲೆ ಇರುವಂತಹ ಒಟ್ಟು ಅಕ್ಷರಗಳ ಸಂಖ್ಯೆ ಇಲ್ಲಿ 4 ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ನಾವು ನೇರವಾಗಿ ಉತ್ತರವನ್ನ ನೋಡ್ಕೊಂಡು ಬರೋಣ. ಸಿ ಆಯ್ಕೆ 49 ಇರುವಂತದ್ದಾಗಿದೆ. ಇನ್ನು ಎರಡನೇ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿ ವರ್ಗೀಯ ವ್ಯಂಜನಗಳ ಸಂಖ್ಯೆ 25 ವರ್ಗೀಯ ವ್ಯಂಜನಗಳ ಸಂಖ್ಯೆ ಆಗಿರುವಂಥದ್ದು. ಮೂರನೇ ಪ್ರಶ್ನೆ, ದೃಷ್ಟಿ ಪದದ ತದ್ಭವ ರೂಪ. ದೃಷ್ಟಿ ಪದದ ತದ್ಭವ ರೂಪ ದಿಟ್ಟಿಯಾಗಿರುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನ ಪದಗಳಲ್ಲಿ ಸಜಾತಿಯ ಪದ ಕೇಳಿರುವಂಥದ್ದು. ಇಲ್ಲಿ ಶ್ರಮಣ, ಸದ್ಗುಣ, ಹಣ್ಣು, ಅಗ್ನಿ ಇರುವಂಥದ್ದು. ಇದರಲ್ಲಿ ಸಜಾತಿಯ ಪದ ಇರುವಂಥದ್ದು ಹಣ್ಣು. ಇನ್ನು ಐದನೇ ಪ್ರಶ್ನೆ, ಅಮೃತ ಪದದ ತದ್ಭವ ರೂಪ ಅಮರ್ದು ಅನ್ನೋದು ಅಮೃತ ಪದದ ತದ್ಭವ ರೂಪ ಆಗಿರುವಂಥದ್ದಾಗಿದೆ. ಇಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೇಳಿರುವಂತದ್ದಾಗಿದೆ. ಸರಿಯಾಗಿರುವಂತಹ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂತದ್ದಾಗಿರ್ತದೆ. ಹಾಗಾಗಿ ನೀವು ಕ್ರಮಾಕ್ಷರದೊಂದಿಗೆ ನಿಮ್ಮ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಕ್ರಮಾಕ್ಷರದೊಂದಿಗೆ ಉತ್ತರಿಸಬೇಕಾಗಿರುವಂಥದ್ದು. ಆರನೇ ಪ್ರಶ್ನೆ, ತಪಸ್ವಿ ಪದದ ತದ್ಭವ ರೂಪ. ತಪಸ್ವಿ ಪದದ ತದ್ಭವ ರೂಪ ತವಸಿ ಇರುವಂಥದ್ದು. ಇನ್ನು ಏಳನೇ ಪ್ರಶ್ನೆ, ದೀವಿಗೆ ಪದದ ತತ್ಸಮ ರೂಪ. ದೀವಿಗೆ ಪದದ ತತ್ಸಮ ರೂಪ ದೀಪಿಕಾ. ಎಂಟನೇ ಪ್ರಶ್ನೆ, ಕಾರ್ಯ ಪದದ ತದ್ಭವ ರೂಪ ಕಜ್ಜ ಆಗಿರುವಂಥದ್ದು. ಇನ್ನು ಒಂಬತ್ತನೇ ಪ್ರಶ್ನೆ, ಕಣಿ ಪದದ ತದ್ಭವ ರೂಪ. ಕಣಿ ಪದದ ತದ್ಭವ ರೂಪ ಗಣಿ ಆಗಿರುವಂಥದ್ದು. ಇನ್ನು 10ನೇ ಪ್ರಶ್ನೆ, ಪುಣ್ಯ ಪದದ ತದ್ಭವ ರೂಪ. ಪುಣ್ಯ ಪದದ ತದ್ಭವ ರೂಪ ಹುಣ್ಯ ಆಗಿರುವಂಥದ್ದು ಆಗಿದೆ. ಇನ್ನು 11ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆ ಕೇಳಿರುವಂಥದ್ದು. ಮರವನ್ನು, ಮಗುವಿಗೆ, ಕಡುವೆಳ್ಪು, ಶಾಲೆಯಲ್ಲಿ. ಇಲ್ಲಿರುವಂಥದ್ದು ಆದೇಶ ಸಂಧಿಗೆ ಉದಾಹರಣೆ ಆಗಿರುವಂಥದ್ದು. ಕಡುವೆಳ್ಪು ಅನ್ನೋದು ಆದೇಶ ಸಂಧಿಗೆ ಉದಾಹರಣೆ ಆಗಿರುವಂಥದ್ದು. 12ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಗುಣಸಂಧಿಗೆ ಉದಾಹರಣೆ ಕೇಳಿರುವಂಥದ್ದು. ಊರೂರು, ಗಿರೀಶ, ಸೂರ್ಯೋದಯ, ಹೊಸಗಾಲ ಇರುವಂಥದ್ದು. ಗುಣಸಂಧಿಗೆ ಉದಾಹರಣೆ ಆಗಿರುವಂಥದ್ದು ಸೂರ್ಯೋದಯ ಆಗಿರುವಂಥದ್ದು ಆಗಿದೆ. ಇನ್ನು 13ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಎಣ್ ಸಂಧಿಗೆ ಉದಾಹರಣೆ ಅಲ್ಲ? ಇಲ್ಲಿ ಪ್ರಶ್ನೆಯನ್ನ ಗಮನಿಸಬೇಕಾಗಿರುವಂಥದ್ದು ಉದಾಹರಣೆ ಇದೆ ಅಥವಾ ಉದಾಹರಣೆ ಅಲ್ಲ ಅನ್ನೋ ಒಂದು ಪ್ರಶ್ನೆಯನ್ನು ಸಹ ಕೇಳಬಹುದಾಗಿರುವಂಥದ್ದು. ಇಲ್ಲಿ ಕೇಳಿರುವಂತಹ ಪ್ರಶ್ನೆ ಉದಾಹರಣೆ ಅಲ್ಲ ಅನ್ನುವಂಥ ಪದ ಪ್ರಶ್ನೆ ಕೇಳಿರುವಂಥದ್ದಾಗಿದೆ. ಸೂರ್ಯೋದಯ, ಅತ್ಯವಸರ, ಜಾತ್ಯತೀತ, ಕೋಟ್ಯಾನುಕೋಟಿ. ಇಲ್ಲಿ ಸೂರ್ಯೋದಯ ಅನ್ನೋದು ಉದಾಹರಣೆ ಅಲ್ಲ, ಉಳಿದಿರುವಂಥದ್ದು ಉದಾಹರಣೆ ಆಗಿರುವಂಥದ್ದಾಗಿದೆ. ಇನ್ನು 11ನೇ ಪ್ರಶ್ನೆ, ಬಟ್ಟ ಬಯಲು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಇದು ದ್ವಿರುಕ್ತಿ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿರುವಂಥದ್ದು. ಇನ್ನು ಹುಳ ಹುಪ್ಪಡಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಹುಳ ಹುಪ್ಪಡಿ ಅನ್ನೋದು ಜೋಡು ನುಡಿಗೆ ಉದಾಹರಣೆಯಾಗಿರುವಂಥದ್ದು. 16ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಕೇಳಿರುವಂಥದ್ದು. ಮೇದಿನಿಪತಿ ಅನ್ನೋದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು. 17ನೇ ಪ್ರಶ್ನೆ, ಹೊಗೆದೋರು ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇನ್ನು 18ನೇ ಪ್ರಶ್ನೆ, ಮಗ ಎಂಬ ಅರ್ಥ ಕೊಡುವ ಪದ ಕೇಳಿರುವಂಥದ್ದು ತನುಜ ಇರುವಂಥದ್ದು ಆಗಿದೆ. ಇನ್ನು 19ನೇ ಪ್ರಶ್ನೆ, ದೃಗುಜಲ ಪದದ ಅರ್ಥ ಕಣ್ಣೀರು ಅನ್ನೋದು ದೃಗುಜಲ ಪದದ ಅರ್ಥ ಆಗಿರುವಂಥದ್ದು. ಇನ್ನು 20ನೇ ಪ್ರಶ್ನೆ, ಕಪ್ಪು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಇನ್ನು 21ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆ ಕೇಳಿರುವಂಥದ್ದು. ಇಲ್ಲಿ ಪೋಗಲ್ ವೇಳ್ಕುಮ್ ಅನ್ನೋದು ಆದೇಶ ಸಂಧಿಗೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಇನ್ನು 22ನೇ ಪ್ರಶ್ನೆ, ತಕ್ಕನೀತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇದು ಲೋಪ ಸಂಧಿಗೆ ಉದಾಹರಣೆಯಾಗಿರುವಂತಹ ಪದ ಆಗಿರುವಂಥದ್ದಾಗಿದೆ. ಇನ್ನು ಪೋಳ್ದೇಡು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇದು ಲೋಪ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇನ್ನು 24ನೇ ಪ್ರಶ್ನೆ, ಕೆಳಗಿನ ಪದಗಳಲ್ಲಿ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಕೇಳಿರುವಂಥದ್ದು. ಅತಿ ಕುಟಿಲ ಅನ್ನೋದು ಕರ್ಮಧಾರೆಯ ಪದಕ್ಕೆ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಇನ್ನು 25ನೇ ಪ್ರಶ್ನೆ, ಧನಹರಣ ಪದವು ಈ ಸಮಾಸಕ್ಕೆ ಉದಾಹರಣೆ. ಇದು ತತ್ಪುರುಷ ಸಮಾಸ ಉದಾಹರಣೆಯಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು ಬಲವೊಂದು ಅನ್ನೋದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇನ್ನು ಸಾಕ್ಷಿ ಮಾಡಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು. ವ್ಯೇಯ ಪದದ ತದ್ಭವ ರೂಪ ಬೀಯ ಅನ್ನೋದು ಆಗಿರುವಂಥದ್ದು. ಯಜ್ಞ ಪದದ ತದ್ಭವ ರೂಪ ಜನ್ನ ಆಗಿರುವಂಥದ್ದು ಆಗಿದೆ. ಪದೋಟ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ವ್ಯಾಪಾರಿ ಪದವು ಈ ವ್ಯಾಕರಣಕ್ಕೆ ಉದಾಹರಣೆಯಾಗಿದೆ. ಇದು ವಸ್ತುವಾಚಕವಾಗಿರುವಂಥದ್ದು ಆಗಿದೆ. ಇನ್ನು 32ನೇ ಪ್ರಶ್ನೆ, ಪರಿಮಾಣವಾಚಕಕ್ಕೆ ಉದಾಹರಣೆ. ಪರಿಮಾಣವಾಚಕಕ್ಕೆ ಉದಾಹರಣೆ ಆಗಿರುವಂಥದ್ದು ಇನೀತು ಅನೀತು ಅನ್ನೋದು ಪರಿಮಾಣ ಇರುವಂಥದ್ದು. 33ನೇ ಪ್ರಶ್ನೆ, ಅನ್ವರ್ಥ ನಾಮಕ್ಕೆ ಉದಾಹರಣೆ ಶಿಕ್ಷಕ ಅನ್ನೋದು ಅನ್ವರ್ಥ ನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು. ಇನ್ನು 34ನೇ ಪ್ರಶ್ನೆ, ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆ ಇರುವಂಥದ್ದು ತಾವು ಅನ್ನೋದು ಆಗಿರುವಂಥದ್ದು. ಪ್ರಥಮ ಪುರುಷಕ್ಕೆ ಉದಾಹರಣೆ ಇರುವಂಥದ್ದು ಅವಳು. ಕೃದಂತ ನಾಮಕ್ಕೆ ಉದಾಹರಣೆ ಇರುವಂಥದ್ದು ಮಾಡಿದ. ನೆನಪು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ, ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಯೋಧನು ಪದದಲ್ಲಿರುವ ವಿಭಕ್ತಿ ಯೋಧನು ಅನ್ನುವಂಥದ್ದಿದೆ, ಇದರಲ್ಲಿರುವಂಥ ವಿಭಕ್ತಿ ಪ್ರಥಮ. ಮಾಡಿ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ, ಕೃದಂತಾವ್ಯಯಕ್ಕೆ ಉದಾಹರಣೆಯಾಗಿರುವಂಥದ್ದು. ಟ ವರ್ಗದ ಕೊನೆಯಲ್ಲಿರುವ ಅನುನಾಸಿಕಾಕ್ಷರ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ನ ಅನ್ನೋದು ಟ ಟ ಡ ಡ ಣ ಬರುವಂಥದ್ದು, ನ ಇರುವಂಥದ್ದು ಉದಾಹರಣೆಯಾಗಿರುವಂಥದ್ದು. ಬರೆದಾನು ಪದವು ಕ್ರಿಯಾಪದವು ಈ ರೂಪದಲ್ಲಿದೆ, ಇದು ಸಂಭವನಾರ್ಥಕ ರೂಪದಲ್ಲಿರುವಂಥದ್ದಾಗಿದೆ. ಶಾಲೆಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಸಪ್ತಮಿಯಾಗಿರುವಂಥದ್ದು ಆಗಿದೆ.
ಚೆಲುವಿಕೆ ಈ ಪದದಲ್ಲಿರುವ ತದ್ದಿತ ಪ್ರತ್ಯಯ ಇಕೆ ಇರುವಂಥದ್ದು ಆಗಿದೆ. ಕುರುಡ ಪದವು ಈ ನಾಮಪದಕ್ಕೆ ಉದಾಹರಣೆ. ಇದು ಅನ್ವರ್ಥ ನಾಮಕ್ಕೆ ಉದಾಹರಣೆ ಆಗಿರುವಂಥದ್ದು. ಭುವನ ಪದವು ಈ ಗಣಕ್ಕೆ ಸೇರಿದೆ. ಭುವನ ಅನ್ನೋದು ನಗಣಕ್ಕೆ ಸೇರಿರುವಂಥದ್ದಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಇರುವಂಥದ್ದು 9 ಆಗಿರುವಂಥದ್ದು ಆಗಿದೆ. ಶಾಲೆಯವರೆಗೆ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಇದು ತದ್ದಿತಾಂತವ್ಯಯಕ್ಕೆ ಉದಾಹರಣೆಯಾಗಿದೆ. ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಚೆಲುವಿಕೆ. ಕಂಬನಿ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಇದು ನುಡಿಗಟ್ಟಿಗೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಅಯ್ಯೋ ಹೀಗಾಗಬಾರದಿತ್ತು ಈ ವಾಕ್ಯದ ಕೊನೆಯಲ್ಲಿರಬೇಕಾದ ಲೇಖನ ಚಿಹ್ನೆ, ಇಲ್ಲಿರಬೇಕಾಗಿರುವಂಥ ಲೇಖನ ಚಿಹ್ನೆ ಭಾವಸೂಚಕ ಚಿಹ್ನೆ ಆಗಿರುವಂಥದ್ದು ಆಗಿದೆ. ಇನ್ನು ತೃತೀಯ ವಿಭಕ್ತಿಯ ಕಾರಕಾರ್ಥ ಕರ್ಣಾರ್ಥ ಅನ್ನುವಂಥದ್ದು ಆಗಿದೆ. ರೈತರು ರಸ್ತೆಯಲ್ಲಿ ಅಪಘಾತವಾಯಿತೆಂದು ಸುದ್ದಿ ಕೇಳಿ ಅವರು ಅಲ್ಲಿಗೆ ಓಡಿ ಬಂದರು. ಇದು ಯಾವ ವಾಕ್ಯ ಆಗಿದೆ ಅಂದಾಗ ಮಿಶ್ರ ವಾಕ್ಯವಾಗಿದೆ. ಮಳೆಯು ಪಟಪಟ ಸುರಿಯಿತು. ಇಲ್ಲಿ ಗೆರೆ ಎಳೆದಿರುವ ಪದದಲ್ಲಿರುವ ವ್ಯಾಕರಣಾಂಶ, ಇಲ್ಲಿ ಪಟಪಟ ಅನ್ನೋದಕ್ಕೆ ಗೆರೆ ಎಳೆದಿರುವಂಥದ್ದು, ಇದು ಅನುಕರಣಾವ್ಯಯವಾಗಿರುವಂಥದ್ದು ಆಗಿದೆ. ಬೆಂಗಳೂರು ಇದು ನಾಮಪದವಾಗಿರುವಂಥದ್ದು. ಕಂಗೆಡು ಇದು ಈ ಸಮಾಸಕ್ಕೆ ಉದಾಹರಣೆ ಅಂದಾಗ ಇದು ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಆಗಿರುವಂಥದ್ದಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಸಂಖ್ಯೆ 34 ಇರುವಂಥದ್ದಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಗಳ ಸಂಖ್ಯೆ 10. ಹಿಂದೂಸ್ತಾನಿ ಪದಕ್ಕೆ ಉದಾಹರಣೆಯಾದ ಪದ ಕಾಗದ ಆಗಿರುವಂಥದ್ದಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅನುನಾಸಿಕಾಕ್ಷರಗಳ ಸಂಖ್ಯೆ 5. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಸ್ವರಾಕ್ಷರಗಳ ಸಂಖ್ಯೆ 13 ಇರುವಂಥದ್ದು ಆಗಿದೆ. ಇಲ್ಲಿರುವ ಸಿ ಆಯ್ಕೆ 13 ಇರುವಂಥದ್ದು. ಕನ್ನಡ ವರ್ಣಮಾಲೆಯಲ್ಲಿರುವ ಐ ಅಕ್ಷರವು ಡ್ಯಾಶ್ ಆಗಿದೆ, ಇದು ದೀರ್ಘ ಸ್ವರವಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿ ದೀರ್ಘ ಸ್ವರಗಳ ಸಂಖ್ಯೆ 7. ಅನ್ವರ್ಥ ನಾಮಪದಕ್ಕೆ ಉದಾಹರಣೆ ಕುರುಡ. ಇದು ಭಿನ್ನಾರ್ಥ ಕೊಡುವ ಜೋಡು ನುಡಿ ಅಲ್ಲ ಅಂತ ಹೇಳಿ ಕೇಳಿರುವಂಥದ್ದು. ಏಳು ಬೀಳು, ಸ್ವರ್ಗ ನರಕ, ಹಾಲು ಗೀಲು, ಸುಖ ದುಃಖ. ಇಲ್ಲಿ ಹಾಲು ಗೀಲು ಇಲ್ಲ ಅನ್ನೋದಕ್ಕೆ ಉದಾಹರಣೆ ಆಗಿರುವಂಥದ್ದು. ಬಾಲಕ ಇದು ಬಗಣವಾದರೆ ನರರ ಇದು ನಗಣವಾಗಿರುವಂಥದ್ದು ಆಗಿದೆ. ಕನ್ನಡದಲ್ಲಿರುವ ಖ್ಯಾತ ಕರ್ನಾಟಕ ವೃತ್ತಗಳ ಸಂಖ್ಯೆ 6 ಇರುವಂಥದ್ದಾಗಿದೆ. ಅಂಕಿತ ನಾಮ ಪದಕ್ಕೆ ಉದಾಹರಣೆ ಸರಸ್ವತಿ. ಇದು ಅನ್ವರ್ಥನಾಮ ಪದಕ್ಕೆ ಉದಾಹರಣೆ ಅಂದಾಗ ವ್ಯಾಪಾರಿ ಅನ್ನುವಂಥದ್ದು ಅನ್ವರ್ಥನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಅಕರ್ಮಕ ಧಾತು ಇದು ಅಂತ ಕೇಳಿರುವಂಥದ್ದು. ಮಲಗು ಅನ್ನೋದು ಅಕರ್ಮಕ ಧಾತುವಾಗಿರುವಂಥದ್ದು. ಮೂಗ ಇದು ಈ ನಾಮಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ರು, ಇದು ಅನ್ವರ್ಥ ನಾಮಕ್ಕೆ ಆಗಿರುವಂಥದ್ದು. ಬಾರನು ಈ ಪದದ ವ್ಯಾಕರಣಾಂಶ ರೂಪ ನಿಷೇಧಾರ್ಥಕ ಆಗಿರುವಂಥದ್ದು ಆಗಿದೆ. ಅವರು ಬೆಂಗಳೂರಿಗೆ ಹೋದರು. ಗೆರೆ ಎಳೆದ ಪದದ ವಿದ್ಯಾರ್ಥಕ ರೂಪ ಹೋಗಲಿ ಅನ್ನುವಂಥದ್ದು ಆಗಿದೆ. ಇವುಗಳಲ್ಲಿ ಸರ್ವನಾಮ ಪದ ಯಾವುದು ಅಂತ ಕೇಳಿರುವಂಥದ್ದು. ನಾನು ಅನ್ನೋದು ಸರ್ವನಾಮ ಪದವಾಗಿರುವಂಥದ್ದು. ಹಾಡುತ್ತಾಳೆ ಈ ಪದದ ನಿಷೇಧಾರ್ಥಕ ರೂಪ ಇರುವಂಥದ್ದು ಹಾಡಳು. ಇನ್ನು ಕ್ರಿಯಾಪದ ಮೂಲ ರೂಪ ಇರುವಂಥದ್ದು ಧಾತು ಆಗಿರುವಂಥದ್ದು. ಕೆಳಗಿನವುಗಳಲ್ಲಿ ಸಂಭವನಾರ್ಥಕ ರೂಪ ಇರುವಂಥದ್ದು ಬರೆದಾನು ಅನ್ನುವಂಥದ್ದು ಆಗಿದೆ. ಕೆಳಗಿನವುಗಳಲ್ಲಿ ನಿಷೇಧಾರ್ಥಕ ರೂಪ ಇರುವಂಥದ್ದು ಹೋಗನು. ಶೃದ್ಧರಾವೃತದ ಪ್ರತಿ ಸಾಲಿನಲ್ಲಿರುವ ಅಕ್ಷರಗಳ ಸಂಖ್ಯೆ ಕೇಳಿರುವಂಥದ್ದು 21 ಇರುವಂಥದ್ದಾಗಿದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪ ಪ್ರಾಣಾಕ್ಷರಗಳ ಸಂಖ್ಯೆ 10. ತೀರ್ಥ ಪ್ರಸಾದ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ಅಂತ ಕೇಳಿರುವಂಥದ್ದು. ಇದು ಜೋಡಿ ಪದ ಆಗಿರುವಂಥದ್ದು ಆಗಿದೆ. ಬರೆಯಿರಿ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಇದು ವಿದ್ಯಾರ್ಥಕ ರೂಪಕ್ಕೆ ಉದಾಹರಣೆ ಆಗಿರುವಂಥದ್ದು. ರಾಮನೋಳು ಇದು ಈ ಗಣಕ್ಕೆ ಉದಾಹರಣೆ ಅಂತ ಕೇಳಿರುವಂಥದ್ದು. ಇದು ರಗಣ ಆಗಿರುವಂಥದ್ದು ಆಗಿದೆ. ದೆಸೆಯಿಂದ ಈ ಪದದಲ್ಲಿರುವ ವಿಭಕ್ತಿ ಪಂಚಮಿ ಆಗಿರುವಂಥದ್ದು. ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಯಾವುದು ಅಂದಾಗ ಉದ್ಧರಣ ಚಿಹ್ನೆ ಆಗಿರುವಂಥದ್ದು ಆಗಿದೆ. ಶಾಲೆಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಸಪ್ತಮಿ ಆಗಿರುವಂಥದ್ದಾಗಿದೆ. ಷಷ್ಠಿ ವಿಭಕ್ತಿಯ ಕಾರಕವಲ್ಲ ಇದು ಅಂತ ಕೇಳಿರುವಂಥದ್ದು. ಯಾವುದು ಕಾರಕವಲ್ಲ ಅಂತ ಹೇಳಿ ಕೇಳಿರುವಂಥದ್ದು. ಕರ್ತಾರ್ಥ, ಕರ್ಮಾರ್ಥ, ಕರ್ಣಾರ್ಥ, ಸಂಬಂಧ. ಸಂಬಂಧ ಅನ್ನುವಂಥದ್ದು ಅಲ್ಲ. ಇವುಗಳಲ್ಲಿ ಅಧಿಕರಣ ಕಾರಕಾರ್ಥಕ್ಕೆ ಸಂಬಂಧಿಸಿದ ವಿಭಕ್ತಿ ಸಪ್ತಮಿ ಆಗಿರುವಂಥದ್ದಾಗಿದೆ. ಷಟ್ಪದಿಯ ಪಾದಗಳ ಸಂಖ್ಯೆ 6 ಇರುವಂಥದ್ದು ಆಗಿದೆ. ಭಾಮಿನಿ ಷಟ್ಪದಿಯ ಒಟ್ಟು ಮಾತ್ರೆಗಳ ಸಂಖ್ಯೆ 102. ಹೂವಾಡಿಗ ಇದು ಯಾವ ತದ್ದಿತಾಂತಕ್ಕೆ ಉದಾಹರಣೆ ಅಂದಾಗ ತದ್ದಿತಾಂತ ನಾಮಕ್ಕೆ ಉದಾಹರಣೆ ಆಗಿರುವಂಥದ್ದು. ಓಟ ಈ ಪದ ಯಾವ ಕೃದಂತಕ್ಕೆ ಸೇರಿದೆ? ಕೃದಂತ ಭಾವನಾಮಕ್ಕೆ ಸೇರಿದೆ. ಅಂಜಿಕೆ ಇದು ಈ ಕೃದಂತಕ್ಕೆ ಉದಾಹರಣೆ, ಕೃದಂತ ಭಾವನಾಮ. ತದ್ದಿತಾಂತ ನಾಮಕ್ಕೆ ಉದಾಹರಣೆ ಕನ್ನಡಿಗ. ಅವರು ಬೆಂಗಳೂರಿಗೆ ಹೋದರು. ಗೆರೆ ಎಳೆದ ಪದದ ಸಂಭವನಾರ್ಥಕ ರೂಪ ಹೋದರು ಅನ್ನೋದಕ್ಕೆ ಗೆರೆ ಎಳೆದಿರುವಂಥದ್ದಾಗಿದೆ. ಹೋದಾರು. ಬೇಗ ಬೇಗ ಈ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಇದು ಡಿ ಆಯ್ಕೆ ದ್ವಿರುಕ್ತಿಗೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಹೇಳು ಹೇಳು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಇದು ದ್ವಿರುಕ್ತಿಗೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇನ್ನು 97ನೇ ಪ್ರಶ್ನೆ, ಪೂರ್ವೋತ್ತರ ಪದಗಳೆರಡು ನಾಮಪದವಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿರುವ ಸಮಾಸ ಯಾವುದು ಅಂತ ಹೇಳಿ ಕೇಳಿರುವಂಥದ್ದು. ಇದು ತತ್ಪುರುಷ ಸಮಾಸ. ಕೃತ್ ಪ್ರತ್ಯಯ ಹೊಂದಿರುವ ಪದ ನೆನಪು. ಚಂಪಕಮಾಲಾ ವೃತ್ತದ ಪ್ರತಿ ಸಾಲಿನಲ್ಲಿರುವ ಅಕ್ಷರಗಳ ಸಂಖ್ಯೆ 21. ಚಂಪಕಮಾಲಾ ವೃತ್ತದಲ್ಲಿರುವ ಗಣಗಳ ಸಂಖ್ಯೆ 7 ಗಣಗಳಾಗಿರುವಂಥದ್ದು ಆಗಿದೆ. ಎರಡು ಬೇರೆ ಬೇರೆ ವಾಕ್ಯಗಳ ಅರ್ಥ ಸಾದೃಶ್ಯದಿಂದ ಒಂದಕ್ಕೊಂದು ಬಿಂಬ ಪ್ರತಿಬಿಂಬ ಭಾವದಂತೆ ತೋರುತ್ತಿದ್ದರೆ ಅದು ದೃಷ್ಟಾಂತ ಅಲಂಕಾರವಾಗಿರುವಂಥದ್ದು.
ಕಂದ ಪದ್ಯದಲ್ಲಿರುವ ಒಟ್ಟು ಮಾತ್ರೆಗಳ ಸಂಖ್ಯೆ 64. ಅತ್ಯಂತ ಇದು ಸಂಧಿಯ ಉದಾಹರಣೆ ಅಂದಾಗ ಎಣ್ ಸಂಧಿಯಾಗಿರುವಂಥದ್ದಾಗಿದೆ. ಚೆನ್ನಾಗಿ ಎಂಬುದು ಯಾವ ಅವ್ಯಯಕ್ಕೆ ಉದಾಹರಣೆ? ಇದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆಯಾಗಿರುವಂಥದ್ದಾಗಿದೆ. ಇವುಗಳಲ್ಲಿ ಸರ್ವನಾಮ ಪದಕ್ಕೆ ಉದಾಹರಣೆ ಅದು ಅನ್ನೋದು ಸರ್ವನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು. ತಟ್ಟನೆ ಹಣ್ಣು ಕೆಳಗೆ ಬಿತ್ತು. ತಟ್ಟನೆ ಎಂಬ ಪದವು ಈ ಅವ್ಯಯಕ್ಕೆ ಉದಾಹರಣೆ ಅಂದಾಗ ಇದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆಯಾಗಿರುವಂಥದ್ದು. ಪಟಪಟ ಪದವು ಈ ವ್ಯಾಕರಣ ಅಂಶಕ್ಕೆ ಉದಾಹರಣೆ, ಅನುಕರಣಾವ್ಯಯಕ್ಕೆ ಉದಾಹರಣೆಯಾಗಿರುವಂಥದ್ದು. ತದ್ದಿತಾಂತ ನಾಮಕ್ಕೆ ಉದಾಹರಣೆ ಮೋಸಗಾರ ಆಗಿರುವಂಥದ್ದು ಆಗಿದೆ. ಅಬ್ಬಾ ಎಂಬುದು ಭಾವಸೂಚಕ ಅವ್ಯಯವಾಗಿದೆ. ಮತ್ತೇಬ ವಿಕ್ರೀಡಿತ ವೃತ್ತದ ಪ್ರತಿ ಸಾಲಿನಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ 20 ಆಗಿರುವಂಥದ್ದಾಗಿದೆ. ಬೆಂಬತ್ತು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ, ಆದೇಶ ಸಂಧಿಗೆ ಉದಾಹರಣೆಯಾಗಿದೆ. ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾದ ಪದವಿದು ಸಾಕ್ಷಿ ಮಾಡಿ ಎನ್ನುವಂಥದ್ದು ಆಗಿದೆ. ಕ್ರಿಯಾಪದದ ಸ್ಥಾನದಲ್ಲಿದ್ದ ವಾಕ್ಯದ ಅರ್ಥವನ್ನು ಪೂರ್ಣಗೊಳಿಸುವ ಅವ್ಯಯ ಕ್ರಿಯಾರ್ಥಕ ಅವ್ಯಯವಾಗಿರುವಂಥದ್ದು. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಈ ಚಿಹ್ನೆಯನ್ನು ಬಳಸಲಾಗುವುದು ಅಂತ ಕೇಳಿರುವಂಥದ್ದು. ಅಲ್ಲಿ ಅರ್ಧ ವಿರಾಮ ಬಳಸಲಾಗುವಂಥದ್ದಾಗಿದೆ. ಕಾರವಾರದಲ್ಲಿ ಮಲೇರಿಯಾ ವ್ಯಾಪಕವಾಗಿ ಹಬ್ಬಿತ್ತು. ಈ ವಾಕ್ಯವು ಸಾಮಾನ್ಯ ವಾಕ್ಯವಾಗಿರುವಂಥದ್ದು. ಪೋರ್ಚುಗೀಸ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವ ಪದ ಯಾವುದು ಅಂತ ಕೇಳಿರುವಂಥದ್ದು. ಇಲ್ಲಿ ಸಾಬೂನು ಅನ್ನೋದು ಪೋರ್ಚುಗೀಸ್ ಭಾಷೆಯಿಂದ ಕನ್ನಡಕ್ಕೆ ಬಂದಿರುವಂಥದ್ದು. ಸರ್ವನಾಮ ಪದಕ್ಕೆ ಉದಾಹರಣೆ ಇದು ಯಾರು ಅನ್ನೋದು ಸರ್ವನಾಮ ಪದಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಓದು ಪದದ ಸಂಭವನಾರ್ಥಕ ರೂಪವಿದು ಓದಿ ಯಾರು ಅನ್ನುವಂಥದ್ದು ಆಗಿದೆ. ಕೌರವನಿಂದ ಈ ಪದದಲ್ಲಿರುವ ವಿಭಕ್ತಿ ತೃತೀಯ ಆಗಿರುವಂಥದ್ದು ಆಗಿದೆ. ನಿರೋಷ್ಟ್ಯ, ತಾಲವ್ಯ, ಏಕಾಕ್ಷರ, ಮುರುಜಬಂಧ ಇತ್ಯಾದಿ ಪ್ರಕಾರಗಳನ್ನೊಳಗೊಂಡ ಶಬ್ದಾಲಂಕಾರವಿದು. ಇದು ಚಿತ್ರ ಕವಿತ್ವ ಇರುವಂಥದ್ದು ಆಗಿದೆ. ಅಬ್ದಿ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಇದು ಜಸ್ತ್ವ ಸಂಧಿಗೆ ಉದಾಹರಣೆಯಾಗಿದೆ. ಅಂಶಿ ಸಮಾಸಕ್ಕೆ ಸೂಕ್ತ ಉದಾಹರಣೆ ಇದಾಗಿದೆ ಅಂದಾಗ ಮುಕ್ಕಣ್ಣ ಆಗಿರುವಂಥದ್ದು ಆಗಿದೆ. ಪಾರಿಭಾಷಿಕ ಪದಗಳನ್ನು ಬಳಸುವಾಗ ಅನ್ಯ ಭಾಷೆಯ ಪದಗಳನ್ನು ಬಳಸುವಾಗ ಈ ಚಿಹ್ನೆಯನ್ನು ಬಳಸಲಾಗುವುದು. ವಾಕ್ಯವೇಷ್ಟನ ಚಿಹ್ನೆ ಬಳಸಲಾಗುವುದು. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನಗಳಾಗಿದ್ದರೆ ಅಂಥ ವಾಕ್ಯವನ್ನು ಹೀಗೆ ಕರೆಯುತ್ತೇವೆ, ಮಿಶ್ರ ವಾಕ್ಯ ಅಂತ ಹೇಳಿ ಕರೆಯುವಂಥದ್ದು. ಸೊಗಸಾಗಿ ಪದವು ಈ ಅವ್ಯಯಕ್ಕೆ ಉದಾಹರಣೆಯಾಗಿದೆ. ಇದು ಸಾಮಾನ್ಯ ಅವ್ಯಯಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇನ್ನು ಸಾಬೂನು ಪದವು ಈ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಇದು ಪೋರ್ಚುಗೀಸ್ನಿಂದ ಬಂದಿರುವಂಥದ್ದು. ಪೂಜಾರಿ ಪದವು ಈ ನಾಮಪದಕ್ಕೆ ಉದಾಹರಣೆಯಾಗಿದೆ, ಅನ್ವರ್ಥ ನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು. ಒಂದು ಅಥವಾ ಎರಡು ವ್ಯಂಜನಾಕ್ಷರಗಳು ಪದ್ಯದ ಸಾಲುಗಳಲ್ಲಿ ಮತ್ತೆ ಮತ್ತೆ ಬಂದರೆ ಅದನ್ನು ಹೀಗೆನ್ನುವರು, ವೃತ್ಯಾನುಪ್ರಾಸ ಅನ್ನುವರು. ಗುರು ಲಘು ಕೊನೆಯಲ್ಲಿ ಬರಲು ಈ ಗಣಗಳಾಗಿವೆ, ಸತಗಣ ಆಗಿರುವಂಥದ್ದು ಆಗಿದೆ.
ಸೇರಿತು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ, ಸಾಮಾನ್ಯ ಅರ್ಥಕ್ಕೆ ಸೇರಿರುವಂಥದ್ದಾಗಿದೆ. ಜನೈಕ್ಯ ಪದದಲ್ಲಿ ಏರ್ಪಟ್ಟಿರುವ ಸಂಧಿ ವೃದ್ಧಿ ಸಂಧಿ ಆಗಿರುವಂಥದ್ದಾಗಿದೆ. ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಲೇಖನ ಚಿಹ್ನೆಯನ್ನು ಬಳಸಲಾಗುವುದು, ಉದ್ಧರಣ ಚಿಹ್ನೆ ಬಳಸಲಾಗುವಂಥದ್ದಾಗಿ. ಕ್ರಿಯಾ ಸಮಾಸಕ್ಕೆ ಉದಾಹರಣೆ ಇದು. ಇಲ್ಲಿ ಕಂಗೆಡು ಅನ್ನೋದು ಕ್ರಿಯಾ ಸಮಾಸಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಸ್ವತಂತ್ರ ವಾಕ್ಯಗಳಾಗಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳೊಡನೆ ಒಂದು ಪೂರ್ಣಾಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯವಾಗಿರುವಂಥದ್ದು. ಅನ್ವರ್ಥ ನಾಮಪದಗಳ ಗುಂಪಿಗೆ ಸೇರಿರುವ ಪದವಿದು ವಿದ್ವಾಂಸ ಅನ್ನುವಂಥದ್ದು ಆಗಿದೆ. ಕ್ರಿಯಾರ್ಥಕ ಅವ್ಯಯಕ್ಕೆ ಉದಾಹರಣೆ ಇದು ಉಂಟು ಅನ್ನುವಂಥದ್ದು. ತಾಲೂಕು ಪದವು ಕನ್ನಡಕ್ಕೆ ಈ ಭಾಷೆಯಿಂದ ಬಂದಿದೆ, ಉರ್ದು ಭಾಷೆಯಿಂದ ಆಗಿರುವಂಥದ್ದು. ಕರ್ಮಾರ್ಥಕ ಕಾರಕವನ್ನು ಈ ವಿಭಕ್ತಿಯಿಂದ ಗುರುತಿಸಲಾಗುವುದು, ದ್ವಿತೀಯ ವಿಭಕ್ತಿಯಿಂದ ಗುರುತಿಸಲಾಗುವಂಥದ್ದು ಆಗಿದೆ. ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಇದು ತಿನ್ನಳು ಅನ್ನುವಂಥದ್ದು ಆಗಿದೆ. ಕಾವ್ಯವನ್ನು ವಾಚಿಸುವಾಗ ಅರ್ಥಕ್ಕೆ ಲೋಪ ಬಾರದಂತೆ ನಿಲ್ಲಿಸುವ ಸ್ಥಳವನ್ನು ಹೀಗೆ ಅನ್ನುವರು, ಯತಿ ಅನ್ನುವರು. ಮಕ್ಕಳು ಶಾಲೆಗೆ ಹೋದರೆಂಬ ಸುದ್ದಿ ಕೇಳಿ ಜನರು ಅಲ್ಲಿಗೆ ಓಡಿ ಬಂದರು. ಈ ವಾಕ್ಯವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ. ಇದು ಮಿಶ್ರ ವಾಕ್ಯಕ್ಕೆ ಉದಾಹರಣೆಯಾಗಿದೆ. ಗುಮಾಸ್ತ ಪದವು ಇಂತಹ ನಾಮಪದಕ್ಕೆ ಉದಾಹರಣೆಯಾಗಿದೆ. ಇದು ಅನ್ವರ್ಥ ನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಕಡಿಮೆಯಾಗಲಿ ಪದದ ಸಂಭವನಾರ್ಥಕ ರೂಪ ಕಡಿಮೆಯಾದೀತು. ಹಾಗೆಲ್ಲ ನಾನು ಮಕ್ಕಳನ್ನು ಸೇರಿಸುತ್ತಿಲ್ಲ ಸ್ವಾಮಿ, ಇಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆ ಭಾವಸೂಚಕ ಚಿಹ್ನೆಯಾಗಿರುವಂಥದ್ದು. ಅಂಜಿಕೆ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ, ಕೃದಂತ ಭಾವನಾಮ. ಇನ್ನು ಕಾರಣಾಂತರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಹೇಳಿ ಕೇಳಿರುವಂಥದ್ದು, ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು ಆಗಿದೆ. ಇನ್ನು ಅನುವರ ಪದದ ಅರ್ಥ ಯುದ್ಧ ಆಗಿರುವಂಥದ್ದಾಗಿದೆ. ಉರಗ ಪತಾಕ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ, ಬಹುರ್ವಿ ಸಮಾಸಕ್ಕೆ ಉದಾಹರಣೆಯಾಗಿದೆ. ವರಮಿರ್ದ ಪದದ ಹೊಸಗನ್ನಡ ರೂಪ ಕೇಳಿರುವಂಥದ್ದು ಒರೆಗೆ ಇದ್ದ. ಗೋಷ್ಠಿ ಪದದ ತದ್ಭವ ರೂಪ ಗೊಟ್ಟಿ. ಇನ್ನು ತೊಳೆದೇನ ಪದದ ಗ್ರಾಂಥಿಕ ರೂಪ ತೊಳೆಯುತ್ತೇನೆ. ಸಾಹೇಬರನ್ನು ಪದದಲ್ಲಿರುವ ವಿಭಕ್ತಿ ದ್ವಿತೀಯ. ಇನ್ನು ಹೂವಾಡಿಗ ಪದದಲ್ಲಿರುವ ತದ್ದಿತ ಪ್ರತ್ಯಯ ಇಲ್ಲಿ ಈಗ ಅನ್ನುವಂಥದ್ದು ಆಗಿದೆ. ಈಗ ಅನ್ನುವಂಥದ್ದು ತದ್ದಿತ ಪ್ರತ್ಯಯ ಆಗಿರುವಂಥದ್ದಾಗಿದೆ. ಬೇರೊಬ್ಬ ಪದವನ್ನು ಬಿಡಿಸಿದಾಗ ಆಗುವ ರೂಪ ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ ಆಗುವಂಥದ್ದು ಆಗಿದೆ. ಇವಿಷ್ಟು ಇಲ್ಲಿ ನಾವು ಬಹು ಆಯ್ಕೆಯ ಪ್ರಶ್ನೆಗಳನ್ನ ನೋಡ್ಕೊಂಡು ಬಂದಿರುವಂಥದ್ದು. ಇನ್ನು ತಮ್ಮ ಭಾಷೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿರುವಂಥ ವಿಡಿಯೋ ಮತ್ತು ಪರೀಕ್ಷೆಗೆ ಸಂಬಂಧಿಸಿದಂತಹ ಪ್ರಮುಖವಾಗಿರುವಂತಹ ಪ್ರಶ್ನೆಗಳನ್ನು ಕೇಳಿರುವಂಥ ವಿಡಿಯೋಗಳ ಪ್ಲೇಲಿಸ್ಟ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇವೆ. ಅವುಗಳನ್ನು ವೀಕ್ಷಿಸಿ ಎಕ್ಸಾಮ್ಗೆ ಪ್ರಾಕ್ಟೀಸ್ ಮಾಡಿಕೊಂಡು ಉತ್ತಮ ರೀತಿಯಲ್ಲಿ ಪರೀಕ್ಷೆ ಬರೆದು ಯಶಸ್ಸು ಸಂಪಾದಿಸಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.